ಹಾಯ್, ನಮಸ್ಕಾರ ವೀಕ್ಷಕರೇ. ಇದು ಕೊಲ್ಲೂರಿಂದ ನಾನು ಫೋಟೋ ತೆಗೆದಿರೋದು, ವಿಡಿಯೋ ಮಾಡಿರೋದು. ಕೊಲ್ಲೂರಿಗೆ ಹೋಗಿದ್ದಾಗ ಇದು ಚಿನ್ನದ ರಥ, ಇದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಚಿನ್ನದ ರಥ. Siri ಎರಡು ಸಾವಿರದ ಹತ್ತೊಂಬತ್ತು vlogsಯಿಂದ ಮಾತಾಡ್ತಾ ಇರೋದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫುಲ್ ವಿಡಿಯೋ ನೋಡಿ. ಇದು ಊಟ ಮಾಡಿಕೊಂಡು ಹೊರಗಡೆ ಬರ್ತೀವಲ್ಲ ಪ್ರಸಾದ ತಗೊಂಡು, ಆವಾಗ ವಿಡಿಯೋ ತೆಗೆದಿರೋದು. ಊಟ ಮಾಡಿಬಿಟ್ಟು ಹೊರಗಡೆ ಬರಬೇಕಾದ್ರೆ ಇದನ್ನು ವಿಡಿಯೋ ತೆಗ್ದಿರೋದು ನಾನು. ಪ್ಲೇಸ್ ಚೆನ್ನಾಗಿದೆ ಅಂತ ತೆಕ್ಕೊಂಡು ಬ ವಿಡಿಯೋ ಹಿಡ್ಕೊಂಡೇ ಬಂದೆ ಹೊರಗಡೆ ತನಕ. ಇದು ಬೆಳ್ಳಿದು ವಿಗ್ರಹ, ಒಳಗಡೆ ಇರೋ ದೇವಸ್ಥಾನ. ಇದು ಗೋಡೆ ಮೇಲೆ ಆ ಚಿತ್ರ ಚಿತ್ತಾರ ಮಾಡಿರ್ತಾರಲ್ಲ, ಅದು ದೇವಿದು. ಇದು ಹೊರಗಡೆ ಊಟ ಮಾಡ್ಕೊಂಡು ಹೊರಗಡೆ ಬಂದುವಾಗ ಕಾಣಿಸುತ್ತಿದೆ ಎಲ್ಲ ಬೆಟ್ಟ ಎಲ್ಲ, ನೇಚರ್ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಒಂದು ಶೂಟ್ ಮಾಡಿಕೊಂಡೆ. ನೋಡಿ, ಇದೆಲ್ಲ ಹೊರಗಡೆ ಬರ್ತೀವಲ್ಲ ಆವಾಗ ಚೆನ್ನಾಗಿತ್ತು, ಇದನ್ನೆಲ್ಲ ಶೂಟ್ ಮಾಡಿಕೊಂಡೆ ಮೇ ನಿಂತ್ಕೊಂಡು. ನೋಡಿ, ಚೆನ್ನಾಗಿದೆ.
Mukambika Sannidhi back side.
ಗುಡ್ಡ ಎಲ್ಲ ಇತ್ತು ಅಂತ ಫೋಟೋ ತಕ್ಕೊಂಡೆ, video ಮಾಡಿಕೊಂಡೆ.
Kollur ಇಲ್ಲ.
ಒಂದು ವಿಡಿಯೋ ಇರಲಿ ಅಂತ ತಕ್ಕೊಂಡೆ, ಇರಲಿ ಅಂತ. ಇದು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಪ್ರಸಾದ ತಗೊಂಡು ಹೊರಗಡೆ ಬರಬೇಕಾದ್ರೆ ನಾನು ಶೂಟ್ ಮಾಡ್ಕೊಂಡಿರೋದು ಕೊಲ್ಲೂರಿನಲ್ಲಿ ಮೂಕಾಂಬಿಕಾ ಟೆಂಪಲ್ ಸ್ಥಳದಲ್ಲಿ. Thanks ವೀಕ್ಷಕರೇ, ನಮ್ಮ ಧನ್ಯವಾದಗಳು.